ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಡವರಿಗಾಗಿ ಅಕ್ಕಿ ಕಳಿಸುತ್ತಾರೆ. ನಮ್ಮ ನ್ಯಾಯಬೆಲೆ ಅಂಗಡಿಯ ಮುದ್ದು ಕುಮಾರಯ್ಯ ಅಕ್ಕಿನೇ ಇಲ್ಲ ಅಂತಾರೆ. ಪ್ರತಿ ತಿಂಗಳು ನಾನ್ನೂರಕ್ಕೂ ಹೆಚ್ಚು ಕಾರ್ಡುದಾರರಿಗೆ ಅಕ್ಕಿ ಬರುತ್ತೆ. ಆದರೆ ಇಲ್ಲಿ ಕೊಡುವುದು ಕೇವಲ ಇನ್ನೂರೈವತ್ತರಿಂದ ಮುನ್ನೂರು ಕಾರ್ಡುಗಳಿಗೆ ಮಾತ್ರ. ಇನ್ನುಳಿದ ಕಾರ್ಡುದಾರರ ಅಕ್ಕಿ ಎಲ್ಲಿ ಹೋಗುತ್ತೆ? ನ್ಯಾಯಬೆಲೆ ಅಂಗಡಿಯಲ್ಲಿ ನ್ಯಾಯವೇ ಸಿಗದಂತಾಗಿದೆ. ಅಕ್ಕಿ ಗೋಡನ್ನಿಂದ ತುಂಬಿದ ಅಕ್ಕಿ ದಾಸಲುಕುಂಟೆಯಲ್ಲಿ ಮಂಗಮಾಯ. ದಾಸಲುಕುಂಟೆಯ ನ್ಯಾಯಬೆಲೆ ಅಂಗಡಿಯಲ್ಲಿ ದಾಸ್ತಾನುವೇ ಇಲ್ಲ. ಮೂರು ಬಾರಿ ನ್ಯಾಯಬೆಲೆ ಅಂಗಡಿ ಮಾಲೀಕ ಅಮಾನತು ಆದರೂ ಬುದ್ಧಿ ಬಂದಿಲ್ಲ. ಕೊಡುವ ಮೂರು ಕೆಜಿ ಅಕ್ಕಿಗೆ ನಾಲ್ಕು ಕಿಲೋಮೀಟರ್ಗಳಿಂದ ಬರಬೇಕು. ಬಂದರೂ ಈತ ಇರುವುದಿಲ್ಲ, ಇದ್ದರೂ ಹೆಬ್ಬೆಟ್ಟು ತೆಗೆದುಕೊಳ್ಳುವುದಿಲ್ಲ. ನಾಳೆ ಬನ್ನಿ, ನಾಡಿದ್ದು ಬನ್ನಿ ಎಂದು ಸಬೀಬು ಹೇಳುತ್ತಾನೆ. ಈತನ ನ್ಯಾಯಬೆಲೆ ಅಂಗಡಿಗೆ ಅಲೆದು ಅಲೆದು ನಾವೇ ಸುಸ್ತಾಗಿದ್ದೇವೆ ಎಂದ ಸಾರ್ವಜನಿಕರು. ಈತನ ಬದಲಿಗೆ ಯಾರಾದರೂ ಬೇರೆಯವರಿಗೆ ನ್ಯಾಯಬೆಲೆ ಅಂಗಡಿ ಜವಾಬ್ದಾರಿಯನ್ನು ಕೊಡಿ ಎಂದು ತಹಸೀಲ್ದಾರ್ ಮಂಜುನಾಥ್ ರವರ ಬಳಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಕೊರಟಗೆರೆ ತಾಲೂಕಿನ ತೋವಿನಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸಲುಕುಂಟೆ ಗ್ರಾಮದ ನ್ಯಾಯಬೆಲೆ ಅಂಗಡಿಯಲ್ಲಿ ಪ್ರತಿ ಬಾರಿ ಸಾರ್ವಜನಿಕರು ಹಾಗೂ ಮಾಲೀಕನ ನಡುವೆ ಜಗಳವಾಗುತ್ತಲೇ ಇರುತ್ತದೆ. ನ್ಯಾಯಬೆಲೆ ಅಂಗಡಿ ಮಾಲೀಕನಿಗೆ ಈಗಾಗಲೇ ಎರಡರಿಂದ ಮೂರು ಬಾರಿ ತಪ್ಪನ್ನು ತಿದ್ದಿಕೊಳ್ಳಲು ಅವಕಾಶ ಕೊಟ್ಟಿದ್ದು, ಆದರೆ ಆತ ಅದನ್ನೇ ಮುಂದುವರಿಸಿದ್ದಾನೆ. ಆದ್ದರಿಂದ ಆದಷ್ಟು ಬೇಗ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಬೇರೆಯವರಿಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗುವುದು ಎಂದು ತಹಸೀಲ್ದಾರ್ ಮಂಜುನಾಥ್ ತಿಳಿಸಿದರು.
ಇಲ್ಲಿ ನ್ಯಾಯಬೆಲೆ ಅಂಗಡಿ ಮಾಲೀಕರಾದಂಥ ಮುನಿಕುಮಾರಯ್ಯನವರು ಪ್ರತಿ ತಿಂಗಳು ಇದಾಗಲೇ ಸುಮಾರು ಈ ಎಂಟು ತಿಂಗಳ ಹಿಂದೆ ಒಂದ್ಸತಿ ಗಲಾಟೆ ಆಗಿ ಪರಮೇಶ್ ಸಾಹೇಬ್ರ ಸಮ ಗಮನಕ್ಕೆ ಬಂದಿತ್ತು. ಪರಮೇಶ್ ಸಾಹೇಬ್ರ ಸಮೇತ ಕರ್ಸಿ ಬುದ್ಧಿ ಹೇಳಿರು. ಆದರೂ ಇವ್ರು ಅರ್ಥ ಮಾಡ್ಕೊಂಡಂಗೆ ಈಗ ಈ ಕೋಟದಲ್ಲಿ ಸುಮಾರು ನಾನ್ನೂರ ಎಪ್ಪತ್ನಾಲ್ಕು ಕಾರ್ಡುಗಳಲ್ಲಿ ಇನ್ನೂ ತೊಂಬತ್ತು ಕಾರ್ಡುಗಳಿಗೆ ಹೆಬ್ಬೆಟ್ಟಿಕ್ಕಂತ ಜನ ಇದ್ದಾರೆ. ಅಕ್ಕಿ ನೋಡಿ ಸ್ಟಾಕ್ ನೋಡಿದರೆ ಬರೀ ಒಂದು ಚೀಲ ಅಕ್ಕಿ ಇದೆ ಒಳಗಡೆ. ಇನ್ನೂ ತೊಂಬತ್ತು ಕಾರ್ಡಿಗೆ ಕೊಡೋಕೆ ಇದು ಮಾಡೋಕೆ ನಾವು ತಹಸೀಲ್ದಾರ್ ದಂಡಾಧಿಕಾರಿ ಮಾನ್ಯ ದಂಡಾಧಿಕಾರಿಗಳಿಗೆ ನಾವು ದೂರು ಕೊಟ್ವಿ. ದಂಡಾಧಿಕಾರಿಗಳು ಬಂದಿದ್ದರು. ಇದು ಒಂದು ಸತಿ ಎರಡು ಸತಿ ಅಲ್ಲ, ಸುಮಾರು ಎಂಟು ಸತಿ ಆದರೂ ಇವರು ಅರ್ಥ ಮಾಡ್ಕೊಂತಾರೆ. ನಾವು ಸಾರ್ವಜನಿಕವಾಗಿ ಈ ಏನು ನ್ಯಾಯಬೆಲೆ ಅಂಗಡಿ ಪಡಿತರ ಚೀಟಿ ಅರ್ಜಿ ಸಾರ್ವಜನಿಕರಿಗೆ ಅಕ್ಕಿ ಕೊಡೋಲ್ಲ, ಇವರು ಬೇರೆ ಕಡೆ ಎಲ್ಲ ಶಿಫ್ಟ್ ಮಾಡ್ಕೊಂಡು ಮಾತೆತ್ತಿರಿ. ಇವರು ಯಾರ ಮೇಲೆ ಆಗಲಿ ನಾವೆಲ್ಲ ಕೇಳಕ್ಕೆ ಒಬ್ಬ ಜನಪ್ರತಿನಿಧಿಗಳಾಗಿ ಬಂದು ಇಲ್ಲಿ ಕೇಳಕ್ಕೆ ಬಂದರೆ ನಿಮ್ಮ ಮೇಲೆ ಅಟ್ರಾಸಿಟಿ ಮಾಡ್ತೀವಿ ಅಂತ ದೌರ್ಜನ್ಯ ಮಾಡ್ತಾರೆ. ಇವತ್ತು ಸಮೇತ ಐದು ಜನ ಮೇಲೆ ಕಮ್ಮಿ ಕೊಟ್ಟಿದ್ದಾರೆ. ನಾವು ರಾತ್ರಿ ಬಂದು ಅವ್ರು ಇಲ್ಲಿ ಬಂದೇ ಇಲ್ಲ. ಯಾರೋ ಮುನಿಕುಮಾರಯ್ಯನವರು ಈ ಸ್ಥಳಕ್ಕೆ ಬಂದೇ ಇಲ್ಲ. ರಾತ್ರಿ ಫುಡ್ ಆಫೀಸರ್ ಬಂದಿದ್ರು. ಫುಡ್ ಆಫೀಸರ್ ನಾವು ಚರ್ಚೆ ಮಾಡ್ತಾ ಇದ್ವಿ. ಚರ್ಚೆ ಮಾಡಬೇಕಾದ್ರೆ ಹೋಗ್ಬಿಟ್ಟು ಫುಡ್ ಆಫೀಸರ್ ಸಮೇತ ಬಂದು ಬೀಗ ಹಾಕೊಂಡಿದ್ದಾರೆ. ಆದ್ರೂ ಸಾರ್ವಜನಿಕವಾಗಿ ಐದು ಜನ ಮೇಲೆ ಕಮ್ಮಿ ಕೊಟ್ಟಿದ್ದಾರೆ. ಬರೀ ಇದೇ ದೌರ್ಜನ್ಯ ಆಗಿದೆ. ಇವರು ಕೇಳಂಗಿಲ್ಲ, ಹೇಳಂಗಿಲ್ಲ, ಒಟ್ಟು ಅಕ್ಕಿ ಇಲ್ಲ ಗೋಡನಲ್ಲಿ. ಏನಾಯ್ತು ಕೇಳಿ ಗೊತ್ತಿಲ್ಲ, ಯಾರು ಇಲ್ಲ. ಸ್ಥಳೀಯ ಬಂದು ಹೇಳಕ್ಕೆ ಅಧಿಕ ದಂಡಾಧಿಕಾರಿಗಳು ಬಂದು ಸಮೇತ ಅವ್ರು ಬಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಯಾರಿಗೆ? ತಹಸೀಲ್ದಾರ್ ಅವ್ರಿಗೆ, ಯಾರು ಮುನಿಕುಮಾರಯ್ಯನವರು, ಅವ್ರಿಗೆ ಅವ್ರಿಗೆ ಅವ್ರು ಗೌರವ ಕೊಡ್ತಿದ ಮೇಲೆ ಇನ್ನು ಸಾರ್ವಜನಿಕ ಯಾವ ಮಟ್ಟಕ್ಕೆ ಗೌರವ ಕೊಡ್ತಾರೆ ಅಂತ ನಾವು ಪಬ್ಲಿಕ್ಕಿಗೆ ಯಾವ ಥರ ನಡ್ಕೊಂತಾರೆ ಇವ್ರು ಪಬ್ಲಿಕ್ ಹತ್ರ ಅಂತ ನಾವು ಒಂಥರ ನಮಗೆ ಅನುಮಾನ ಆಗ್ತಾ ಇದೆ.
ಪಬ್ಲಿಕ್ ಯಾವ
ನಮಗೆ ಏನಾಗ್ಬಿಡುತ್ತೆ, ಈ ಅಕ್ಕಿನೂ ಬೇಡ, ಈ ಊರಿನ ಸೊಸೈಟಿನ ಕ್ಯಾನ್ಸಲ್ ಮಾಡಿಬಿಡ್ಲಿ, ನಮಗೆ ಇವ್ರು ಸವಾಸವೇ ಬೇಡ ಅನ್ನೋ ಲೆಕ್ಕಾಚಾರಕ್ಕೆ ಆಗ್ಬಿಡಿ. ನಮಗೆ ರೇಷನ್ ಕಾರ್ಡ್ ಒಂದು ಉಳ್ಕೊಂಡು ಸಾಕು ನಮಗೆ.
ಏನು ಮುಂದೆ ನಿಮ್ಮ ಕ್ರಮ ಏನು ಮುಂದೆ?
ಮುಂದೇನಿಲ್ಲ ಸರ್, ನಮ್ಮ ಮುಂದೆ ಇದೇ ಥರ ಹಿಂಗೆ ಈ ಸಾಹೇಬ್ರ ಸಮೇತ ಇವ್ರನ್ನ ಲೈಸೆನ್ಸ್ ರದ್ದು ಮಾಡಿ ನಮ್ಗೆ ಒಳ್ಳೇದು ಮಾಡ್ಕೊಡ್ಬೇಕು. ಇಲ್ಲ ನಾವು ಮುಂದೆ ಹೋಗಿ ತಹಸೀಲ್ ತಹಸೀಲ್ದಾರ್ ಕಚೇರಿ ಮುಂದೆ ಧರಣಿಗೆ ಹೋಗಂತೀವಿ ನಾವು.
ಐದು ಜ
ಇವ್ರಿಗೆ ಮತ್ತೆ ಇವ್ರಿಗೆ ರಿಕವರಿ ಮಾಡಿಕೊಟ್ರೆ ನಾವು ಮತ್ತೆನಾ ಹೋಗ್ಬಿಟ್ಟು ಧರಣಿ ಮಾಡ್ತೀವಿ ನಾವು.
ಐದು ಜನದ ಮೇಲೆ ಯಾರ್ಯಾರ ಮೇಲೆ ಕೇಸ್ ಆಗಿರೋದು ಅದು ಕಂಪ್ಲೇಂಟ್ ಕೊಟ್ಟು?
ನನ್ನ ಮೇಲೆ ರಂಗರಾಜು ನನ್ನ ಮೇಲೆ ಆಗಿದೆ. ಒಬ್ಬ ಪಾಪ ಅವ್ರು ಪ್ರೈವೇಟ್ ಲೆಕ್ಚರರು ಕುರುಬಳೆ ಕುರುಳ್ಯರು ಅವ್ರ ಮೇಲೆ ಮಾಡಿದ್ದಾರೆ. ನಮ್ಮ ಮೇಲೆ ಇವ್ರ ಹೆಸರು ಉಮೇಶ್ ಅಂತ ಹೇಳ್ಬಿಟ್ಟು ಉಮೇಶ್ ಅವ್ರ ಮೇಲೆ ಆಗಿದೆ. ನರಸಿಂಹರಾಜ್ ಅಂತ ಆಗಿದೆ. ಸುಬ್ಬ ಮೆಂಬರ್, ಕುರುಬಳ ಕುರಳ್ಳಿ ಮೆಂಬರ್ ಅವರು, ಅವ್ರ ಮೇಲೆ ಐದು ಜನ ಮೇಲೆ ಕಂಪ್ಲೇಂಟ್ ಮಾಡಿ ಬಂದಿದ್ದಾರೆ ಅವರು.
ಯಾ
ಏನಂತ ಕಂಪ್ಲೇಂಟ್ ಮಾಡಿದ್ದಾರೆ?
ಸರ್, ಅದು ಏನಂತ ಅಲ್ಟ್ರಾಸಿಟಿ ಲೆಕ್ಕಾಚಾರಕ್ಕೆ ಮಾಡಿದ್ದಾರೆ ಅಂತ ಇವರು ರಂಗನಾಥ್ ಸರ್ ಬಂದಿದ್ದಾರೆ. ರಂಗನಾಥ್ ಸರು ಕೊರಟಗೆರೆಯಲ್ಲೇ.
ಯಾ- ಯಾವ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ದಾರೆ?
ದಾಸಲ್ಕುಂಟೆ. ಇಲ್ಲಿ ಬೆಳಗ್ಗೆ ಆರು ಗಂಟೆಗೆ ಬಂದರೆ ಸಂಜೆ ಮಧ್ಯಾಹ್ನ ಬಾ ಅಂತಾರೆ, ಮಧ್ಯಾಹ್ನ ಬಂದರೆ ರಾತ್ರಿ ಬಾ ಅಂತಾರೆ. ಯಾವ ಟೈಮಿಗೆ ಬಂದ್ರೂ ಅವ್ನ ಕೆಲ್ಸಕ್ಕೆ ಹೋಗೋ ಇದಕ್ಕೋಸ್ಕರ ಜನಗಳನ್ನ ಕಾಯಿಸ್ತಾರೆ. ಇಲ್ಲಿ ಹೇಳ್ಬೇಕು ಅಂದರೆ ಬಂದರೆ ಹೆಬ್ಬೆಟ್ಟಿಕ್ಕಕ್ಕೆ ಹೋದ್ರೂ ಅವಾಗ ಬರ್ರಿ ಇವಾಗ ಬರ್ರಿ ಅಂತ ಬರೇ ಇದೇ ನೆಪ ಹೇಳ್ಕೊಂಡು ಹೋಗ್ತಾರೆ ಹೊರ್ತು ರೇಷನ್ಗಳು ಕೊಡಲ್ಲ. ಅದು ಇದು ಏನಾನ ಒಂದು ನೆಪ ಹೇಳ್ತಾನೆ ಇರ್ತಾರೆ. ಬೆಳಗ್ಗೆ ಬರ್ತೀವಿ, ತಿರ್ಗಿ ಅದನ್ನೇ ಕಾಯ್ಕೊಂಡು ಕುಂತ್ಕೊಂತೀವಿ. ತಿರ್ಗಿ ಹಿಂಗೆ ಈ ಪಕ್ಕದವ್ರವ್ರು ದೂರದಿಂದ ಬರಬೇಕು, ಆರು ಗಂಟೆ ಬರ್ರಿ ಅಂತಾರೆ. ಈ ಕುರಳ್ಳಿಯಿಂದ ಒಂದು ಹೆಣ್ಮಕ್ಳು ಹೆಂಗೆ ಬರ್ತಾರೆ ಅವರು? ಆರು ಗಂಟೆ ತನಕ ಬರೋಕ್ಕಾಗುತ್ತಾ? ಈಗ ಒಂದು ಮನೆ ಹೆಣ್ಮಗ ಇರ್ತದೆ, ಅವ್ರ ಮನೆಗೆ ಯಾರೂ ಇರಲ್ಲ, ಅಲ್ಲಿಂದ ಇಲ್ಲಿ ಬಂದು ಹೋಗೋಕ್ಕಾಗುತ್ತಾ ಅವರು? ಬರೇ ಇದೇ ಸಮಸ್ಯೆ. ಇವರು ಬೇಡವೇ ಬೇಡ ಇಲ್ಲಿಗೆ, ಬೇರೆ ಯಾರನ್ನ ಹಾಕ್ರಿ. ಇದು ಅವಲೇ ಸುಮಾರು ನಾಲ್ಕೈದು ತಿಂಗಳಿಂದ ಮೇಲಿಂದನೂ ಫಸ್ಟ್ ಮೂರು ತಿಂಗಳು ಕೊಟ್ಟರು, ಕುರ ಕುರಂಕೋಟೆ ಸಂಜೀವಣ್ಣ ಅಂತ ಹೇಳಿ ಅವ್ರು ಕೊಟ್ಟರು. ಅವ್ರು ಕೊಟ್ಟಾಗ ಅಚ್ಚುಕಟ್ಟಾಗಿ ಕೊಟ್ಟಿದ್ರು. ಇವ್ರು ಬರೋದೇ ಬಂದರು.
ಇವ್ರು ಯಾರು? ಇವ್ರ ಹೆಸ್ರೇನು? ಇವ್ರ ಹೆಸ್ರೇನು?
ಇವ್ರ ಹೆಸರು ಮುನಿಕುಮಾರಯ್ಯ ಅಂತ.
ಹ್ಞೂ
ಇವ್ರು ಬಂದಾಗ್ಲಿಂದ ಬರೇ ಇದೇ ಸಮಸ್ಯೆ.
ಹ್ಞೂ
ತಿಂಗಳ ಪೂರ್ತಿ ಬರ್ತೀವಿ, ಅಲಿತೀವಿ, ಓಡಾಡ್ತೀವಿ, ವಾಪಸ್ ಹೋಗ್ತೀವಿ ಅಷ್ಟೇ. ಮೂವತ್ತು ದಿನಕ್ಕೆ ಕರೆಕ್ಟಾಗಿ ಇವ್ರು ಕೊಡೋ ಮೂರು ಕೆ ಜಿ ಅಕ್ಕಿಗೆ ಇಲ್ಲೇ ಅಲಿಬೇಕು.
ಹ್ಞೂ
ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದು ಇಲ್ಲೇ ಕಾಯ್ಕೊಂಡು ಕುಂತ್ಕೊಳ್ಬೇಕು ನಾವು. ಇನ್ನೂ ಒಂದು ಅರವತ್ತೆಪ್ಪತ್ತು ಕಾರ್ಡಿಗೆ ಈಗ ಸದ್ಯಕ್ಕೆ ಕೊಡಬೇಕು. ಇನ್ನು ಕೆಲ್ಸಕ್ಕೆ ಹೋಗಿರೋರು ಬೇಜಾನ್ ಜನ ಇದ್ದಾರೆ, ಅವ್ರು ಬಂದಿಲ್ಲ ಇನ್ನೂ. ಇದೇ ಸಮಸ್ಯೆ.
ಹ್ಞೂ ಏನು ಹೇಳ್ತಾರೆ?
ಏನು ಹೇಳ್ತಾರೆ ಅಂದ್ರೆ ಅದೇ ಕೊಡ್ತೀವಿ ಕೊಡ್ತೀವಿ ಅಂತಾರೆ. ಬೆಳಗ್ಗೆ ಏಳು ಗಂಟೆಗೆ ಬರ್ತಾನೆ, ಅವಲೇ ಒಂಬತ್ತುವರೆ ತಿಂಡಿ ತಿನ್ಬೇಕು ಅಂತ ಹೋಗ್ತಾರೆ, ಬಾಗ್ಲು ಹಾಕೊಂಡು ಹೋಗ್ತಾರೆ ಅಷ್ಟೇ.
ಹ್ಞೂ
ಕೊರಟಗೆರೆ ತಾಲೂಕು ಸಿ ಎನ್ ದುರ್ಗಾ ಹೋಬಳಿ ತೋಂಕೆರೆ ಪಕ್ಕದಲ್ಲಿರ್ತಕ್ಕಂಥ ದಾಸರ ದಾಸನ್ ದಾಸಲ್ಕುಂಟೆ ಗ್ರಾಮದಲ್ಲಿ ಏನು ಸರ್ಕಾರಿ ನ್ಯಾಯಬೆಲೆ ಅಂಗಡಿಯನ್ನು ನಡೆಸ್ತಿರ್ತಕ್ಕಂಥ ಮುನಿಕುಮಾರಯ್ಯರವರು ಈ ಗ್ರಾಮ ಈ ನ್ಯಾಯ ನ್ಯಾಯಬೆಲೆ ಅಂಗಡಿಗೆ ಒಳಪಡುವಂಥ ದಾಸಲ್ಕುಂಟೆ ಹಾಗೂ ಕುರಿಹಳ್ಳಿ ಗ್ರಾಮದ ಸುಮಾರು ನಾಲ್ಕುನೂರ ಎಪ್ಪತ್ತ್ಮೂರು ಕಾರ್ಡ್ಗಳಿಗೆ ರೇಷನ್ ಪ್ರತಿ ತಿಂಗಳು ಕೊಡ್ತಾ ಇದ್ರು. ಅದರ ಪೈಕಿ ಈಗ ಸಾಕಷ್ಟು ಆರೋಪಗಳು ಯಾರು ರೇಷನ್ ಕಾರ್ಡ್ ಹೋಲ್ಡರ್ಗಳಿಂದ ಹಾಗೂ ಗ್ರಾಮದವರ ಕಡೆಯಿಂದ ಈಗಾಗಲೇ ನಮಗೆ ಬಂದಿತ್ತು. ಅದಕ್ಕೋಸ್ಕರ ನಿನ್ನೆ ಸಂಜೆಯಿಂದನೇ ಆಹಾರ ಇಲಾಖೆಯ ಶಿರಸ್ತಾರರು ಹಾಗೂ ಆಹಾರ ನಿರೀಕ್ಷಕರು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಕೆಲವೊಂದು ಲೋಪಗಳಿದಾವಂತೇಳಿ ಈಗಾಗಲೇ ಅದನ್ನೆಲ್ಲ ವರದಿ ಮಾಡಿದ್ದಾರೆ. ಈಗ ಮಾಜರನ್ನು ಕೂಡ ಮಾಡಿದ್ದಾರೆ. ಈಗ ಸಂಬಂಧಪಟ್ಟ ಎಲ್ಲ ಕಾರ್ಡ್ದಾರನ್ನ ಮಾತಾಡ್ಸೋಕ್ಕೆ ಹೇಳಿ ಅವರು ಅವ್ರ ಕಡೆಯಿಂದ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ವಾಸ್ತವಾಂಶ ತಿಳ್ಕೊಳಕ್ಕೆ ಹೇಳಿದ್ದೀನಿ. ನನಗೂ ಕೂಡ ಈಗಾಗಲೇ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಹಾಗೂ ಗ್ರಾಮಸ್ಥರು ಕೆಲವೊಂದು ಇಲ್ಲಿ ಸಮಸ್ಯೆಗಳನ್ನು ಹೇಳಿರ್ತಾರೆ. ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಈಗಾಗಲೇ ಜಂಟಿ ನಿರ್ದೇಶಕರಾದಂಥ ಮೊಂಟೆಸ್ವಾಮಿ ಸರ್ ಜೊತೆನೂ ಕೂಡ ಈಗ ಮಾತಾಡಿದ್ದೀನಿ. ಆದಷ್ಟು ಬೇಗನೆ ಶೀಘ್ರ ಕಾನೂನು ಕ್ರಮ ಕೈಗೊಂಡು ಇನ್ನು ಯಾರ್ಯಾರಿಗೆ ಆಹಾರ ಧಾನ್ಯಗಳು ತಲುಪಿಸ್ಬೇಕಾಗಿದೆ ಅದನ್ನು ಕೂಡಲೇ ಇವತ್ತು ಇಲ್ಲ ನಾಳೆ ಒಳಗಡೆ ತಲುಪಿಸೋದಕ್ಕೆ ಅಗತ್ಯ ಕ್ರಮವನ್ನು ತಾಲೂಕು ಆಡಳಿತದ ಪರವಾಗಿ ತೆಗೆದುಕೊಳ್ತೇನೆ.
ಯಾವ
ಅದನ್ನು ಈಗ ಸಂಪೂರ್ಣವಾಗಿ ವರದಿ ಮಾಡೋದಕ್ಕೆ ನಾನು ನಮ್ಮ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸಿದ್ದೀನಿ. ಅದನ್ನು ಕೂಲಂಕುಷವಾಗಿ ಈಗ ನಾವು ಎಷ್ಟು ಅಲಾಟ್ಮೆಂಟ್ ರಿಲೀಸ್ ಆಗಿತ್ತು, ಎಷ್ಟು ಡಿಸ್ಟ್ರಿಬ್ಯೂಷನ್ ಆಗಿದೆ, ಏನು ಕೊರತೆ ಬಂದಿದೆ, ಯಾಕೆ ಬಂದಿದೆ ಅಂತೇಳಿ ಎಲ್ಲನೂ ಕೂಡ ಪರಿಶೀಲನೆ ಮಾಡೋಕ್ಕೆ ಹೇಳಿದ್ದೀನಿ. ಅದನ್ನು ಪರಿಶೀಲನೆ ಮಾಡಿ ವರದಿ ತೊಗೊಂಡು ಅಗತ್ಯ ಕ್ರಮ ವಹಿಸ್ತೀನಿ.
ಎಷ್ಟು ತಿಂಗಳಿಂದ ಈ ಸಮಸ್ಯೆ ಇತ್ತು? ಸಾರ್ವಜನಿಕರಿಂದ ಯಾವಾಗ ತಮಗೆ ಸಮಸ್ಯೆ ಬಂದಿತ್ತು?
ಈಗ ನಮಗೆ ನಮ್ಮ ಗಮನಕ್ಕೆ ನಿನ್ನೆ ಬಂದಿದೆ. ಸೊ ನಿನ್ನೆನೇ ನಮ್ಮ ಆಹಾರ ಇಲಾಖೆಯ ಅಧಿಕಾರಿಯವರು ಸಂಜೆನೇ ಏಳುವರೆಯಿಂದನೇ ರಾತ್ರಿ ಒಂಬತ್ತುವರೆ ಒಂಬತ್ತು ಮುಕ್ಕಾಲ್ವರೆಗೂ ಅವ್ರನ್ನ ಕರೆಸಿ ಮಾತಾಡಿಸಿ ತಲುಪ್ಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಬಟ್ ಆ ಸಮಯದಲ್ಲಿ ಅವರು ಬಂದಿರೋದಿಲ್ಲ. ಈಗಲೂ ಕೂಡ ನಾನು ಭೇಟಿ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಅವರು ಹಾಜರಿರುವುದಿಲ್ಲ. ಅವರು ಪತ್ನಿಯವರು, ಧರ್ಮಪತ್ನಿಯವರು ಹಾಜರಾಗಿ ಆರೋಗ್ಯ ಸಮಸ್ಯೆ ಇದೆ ಅಂತ ಆಸ್ಪತ್ರೆಗೆ ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಫೋನಲ್ಲೂ ಕೂಡ ಮಾತಾಡೋದಕ್ಕೆ ಫೋನ್ ತೆಗಿತಾ ಇಲ್ಲ. ಸೊ ಆದ್ದರಿಂದ ಈಗ ಆರೋಗ್ಯ ಸಮಸ್ಯೆ ಇರೋಂಥವ್ರಿಗೆ ನಾವು ಇನ್ನೂ ತೊಂದರೆ ಕೊಡೋದು ಯಾಕೆ, ಬೇರೆ ಪರ್ಯಾಯ ವ್ಯವಸ್ಥೆಯನ್ನು ನಾವು ಸರ್ಕಾರದ ವತಿಯಿಂದ ಕೈಗೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ವರದಿ ಮಾಡೋಕ್ಕೆ ಹೇಳಿದ್ದೀವಿ.
ಅಲ್ಲ, ಸಾರ್ವಜನಿಕರ.
ಏನಾದರೂ ಲೋಪಗಳಿದ್ದಲ್ಲಿ ಖಂಡಿತವಾಗ್ಲೂ ಶಿಸ್ತು ಕ್ರಮ ಕೈಗೊಂಡು ಬದಲಾಯಿಸೋದಕ್ಕೆ ಶಿಫಾರಸು ಮಾಡ್ತೀವಿ.